ತುಂಬ ದಿನದಿಂದ ಹೇರ್ ಕಟ್ ಮಾಡ್ಕೊಬೇಕು ಅಂದ್ಕೊತಾ ಇದ್ದೆ, ಆದರೆ ಟೈಮೇ ಸಿಕ್ಕಿರಲಿಲ್ಲ. ಆ್ಯಂಡ್ ಈ ಟೆನ್ಷನಲ್ಲಿ, ಜಾಬ್ ಹುಡ್ಕೋ ಟೆನ್ಷನಲ್ಲಿ ನಾನು ಏನು ಮಾಡ್ತಿದ್ದೀನಿ ನನಗೆ ಗೊತ್ತಾಗ್ತಾಯಿಲ್ಲ. ಆ್ಯಂಡ್ ತುಂಬ ಕೂದಲು ಉದ್ರೋಗ್ತಾಯಿತ್ತು. ಹೀಗೆ ನಾನು ನನ್ನ ರೂಮ್ಮೇಟ್ಸ್ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನನ್ನ ಒಂದು ಫ್ರೆಂಡು, ನಾನು ಹೇರ್ ಕಟ್ಗೆ ಹೋಗಬೇಕು ಅಂದ್ಕೊತಾ ಇದ್ದೀನಿ, ಎಲ್ಲ ಪಾರ್ಲರ್ಗೂ ಕಾಲ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇದ್ದೀನಿ, ನಂಗೆ ಇಷ್ಟು ಲೈಕ್ ಬೆಸ್ಟ್ ಅನ್ಸಿದ್ದಕ್ಕೆ ಹೋಗೋಣ ಅಂದ್ಕೊಂಡು ರಿವ್ಯೂ ಎಲ್ಲ ಚೆಕ್ ಮಾಡ್ತಿದ್ದೀನಿ ಅಂತ ಹೇಳ್ತಾಯಿದ್ಲು. ಅದಕ್ಕೆ ಏ ನಾನು ಮಾಡಬೇಕು ಅಂದ್ಕೊತಾ ಇದ್ದೆ, ನಾನೇ ಮಾಡ್ಕೊಬೇಕು ಅಂದ್ಕೊತಾ ಇದ್ದೆ. ಯಾಕಂದರೆ ನನ್ನ ಸ್ಕೂಲ್ ಡೇಸು, ಕಾಲೇಜ್ ಡೇಸಲ್ಲೆಲ್ಲ ನಾನೇ ಫ್ರಂಟ್ ಹೇರ್ ಕಟ್ನ ಎಲ್ಲ ನಾನೇ ಮಾಡ್ಕೊತಾ ಇದ್ದೆ. Just like hair cut, full hair ಕಟ್ಗೆ ಯಾರ ಹತ್ರನೂ ಹೋಗ್ತಾಯಿದ್ದೆ. ಯಾಕಂದರೆ just hair cut, front hair ಕಟ್ಗೆ 100 ರೂಪಾಯಿ ಇಸ್ಕೊಂಡ್ಬಿಡ್ತಾರೆ. ನನ್ನ ಹತ್ರ ನಾನು ಅಷ್ಟೊಂದು ಖರ್ಚು ಮಾಡಬೇಕಾ ಅಂತ ಹಿಂದೆ ಮುಂದೆ ಯೋಚನೆ ಮಾಡ್ತಾಯಿದ್ದೆ. ಇಲ್ಲೂ ಅಷ್ಟೇ 40ರಿಂದ 50 ಡಾಲರ್ ಕೇಳ್ತಾರೆ. ಅಷ್ಟೊಂದು ಯಾರು ಕೊಡ್ತಾರೆ ಅಂತ ಯೋಚನೆ ಮಾಡಿ ನಾನೇ ಕಟ್ ಮಾಡ್ಕೊಳೋಣ ಅಂದ್ಕೊತಾ ಇದ್ದೆ. ನನ್ನ ಫ್ರೆಂಡು ಜೋಕಿಗೆ ನಾನೇ ಮಾಡ್ತೀನಿ ಅಂದ್ಲು. ಅದಕ್ಕೆ ನಾನು ಸೀರಿಯಸ್ಸಾಗಿ ಬಾ ಮಾಡು.